ಕೊಳ್ಳೇಗಾಲ ಆಸ್ಪತ್ರೆಯ ಡಯಾಲಿಸಿಸ್ ಕೇಂದ್ರಕ್ಕೆ ಹೊಸದಾಗಿ ಐದು ಡಯಾಲಿಸಿಸ್ ಯಂತ್ರ ಚಾಲನೆ ನೀಡಿ ಮಾತನಾಡಿದ ಎಆರ್ ಕೃಷ್ಣಮೂರ್ತಿರವರು, ಕೊಳ್ಳೇಗಾಲ ಉಪವಿಭಾಗ ಆಸ್ಪತ್ರೆಯಲ್ಲಿ ಈ ಹಿಂದೆ ಐದು ಡಯಾಲಿಸಿಸ್ ಯಂತ್ರವಿತ್ತು. ಆದರೆ ತಾಂತ್ರಿಕ ಕಾರಣಗಳಿಂದಾಗಿ ಮೂರು ಯಂತ್ರ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಕೇವಲ ಎರಡು ಯಂತ್ರ ಮಾತ್ರ ಕಾರ್ಯನಿರ್ವಹಿಸುತ್ತಿತ್ತು. ಹೀಗಾಗಿ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದ ಹಿನ್ನೆಲೆ ಸರ್ಕಾರ ಹೊಸ ಐದು ಡಯಾಲಿಸಿಸ್ ಯಂತ್ರವನ್ನು ನೀಡಿದ್ದು, ಇದನ್ನು ನೆಪ್ರೋಪ್ಲಸ್ ಎಂಬ ಕಂಪನಿ ನಿರ್ವಹಿಸಲಿದೆ. ಈ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲೆಯ ವೈದ್ಯಾಧಿಕಾರಿಗಳಾದ ಚಿದಂಬರಂ, ಕೊಳ್ಳೇಗಾಲ ತಾಲೂಕಿನ ವೈದ್ಯಾಧಿಕಾರಿಗಳಾದ ಗೋಪಾಲ್, ಕೊಳ್ಳೇಗಾಲ ಉಪಯೋಗ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ರಾಜಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಉಪವಿಭಾಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಕೊಳ್ಳೇಗಾಲ ತಾಲೂಕು ಅಥವಾ ಕೊಳ್ಳೇಗಾಲ ಹನೂರು ತಾಲೂಕಿನ ಸುಮಾರು ನಲವತ್ತೈದು ಪ್ಲಸ್ ನಲವತ್ತೈದು ತೊಂಬತ್ತು ಪೇಷೆಂಟು ನೆಫ್ರಾಲಜಿ ಡಿಪಾರ್ಟ್ಮೆಂಟ್ಗೆ ಡಯಾಲಿಸಿಸ್ ಮಾಡಿಸಲಿಕ್ಕೆ ಭಾಳಷ್ಟು ಒತ್ತಡ ಇತ್ತು. ಆದರೆ ಆ ಡಯಾಲಿಸಿಸ್ ಮಿಷನ್ ಕೇವಲ ಐದರಲ್ಲಿ ಎರಡು ಮಾತ್ರ ಕೆಲಸ ಮಾಡ್ತಿತ್ತು, ಮೂರು ಅದು ವ್ಯತ್ಯಾಸ ಆಗಿ ಡಯಾಲಿಸಿಸ್ ಮಾಡಲಿಕ್ಕೆ ಸಾಧ್ಯ ಆಗದೆ ಪೇಷಂಟ್ಗಳು ಪರಿತಪಿಸ್ತಾ ಇದ್ದರು. ಚಾಮರಾಜನಗರ ಜೆ ಎಸ್ ಎಸ್ ಆಸ್ಪತ್ರೆಗೂ ಕೂಡ ನಮ್ಮ ಜಿಲ್ಲೆ ಆರೋಗ್ಯ ಅಧಿಕಾರಿಗಳು ಅಲ್ಲಿಗೆ ಬದಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ವಿ. ಹಾಗಾಗಿ ಇವತ್ತು ವಿಶೇಷವಾಗಿ ಹೆಚ್ಚುವರಿಯಾಗಿ ಐದು ನೆಫ್ರಾಲಜಿ ಮಿಷನ್ನು ನಮ್ಮ ಈ ಸಬ್ ಡಿವಿಷನ್ ಆಫೀಸ್ಗೆ ಬಂದಿದೆ. ಈಗ ನೆಫ್ರೋ ಪ್ಲಸ್ ಕಂಪ್ನಿ ಅಂತ ಹೇಳಿ ಅವ್ರಿಗೆ ಈ ಜವಾಬ್ದಾರಿ ವಹಿಸಿದ್ದಾರೆ. ಆ ನೆಫ್ರೋ ಪ್ಲಸ್ ಕಂಪ್ನಿಯವರು ಐದು ಹೊಸ ಮಿಷನನ್ನು ಇಲ್ಲಿ ಅಳವಡಿಸೋ ಮುಖಾಂತರ ಈ ಒಳ ಆವರಣ ಹೊರ ಆವರಣವನ್ನು ರಿನೋವೇಟ್ ಮಾಡಿ, ಶೌಚಾಲಯಗಳು ಕೂಡ ಒಳಗಡೆ ರಿನೋವೇಟ್ ಆಗಿ ಇವತ್ತು ಒಳ್ಳೆ ಉತ್ತಮವಾದಂಥ ನೆಫ್ರಾಲಜಿ ಡಿಪಾರ್ಟ್ಮೆಂಟು ಇಲ್ಲಿ ಇವತ್ತು ಕಾರ್ಯಗತ ಆಗ್ತಿದೆ. ಹಾಗಾಗಿ ಸಿ ಎಸ್ ಆರ್ ಅಂತ ಡಿ ಸಿ ಎಲ್ ಕೇಳಿದ್ರೆ ನಾವು you are from Rotary, you are donating nephro machines ಅಂತ ಹೇಳ್ಬಿಟ್ಟು ಡಯಾಲಿಸಿಸ್ ಮಿಷನ್ ಅಂತ ನಂಗೆ ಭಾಳ ಸಂತೋಷ ಆಯಿತು. ನಾನು ಅವ್ರ ಜೊತೆಗೆ ಬಂದು ಶಾಸಕನಾಗಿ ಅಲ್ಲಿ ಅದು ಚಾಲನೆ ಕೊಡಲಿಕ್ಕೆ ಭಾಗಿಯಾಗಿದ್ದೆ. ಒಟ್ಟು ನಮ್ಮಲ್ಲಿ ಈಗ ಏಳು ಮಿಷನ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಸುಮಾರು ಐವತ್ತು ನಾಲ್ಕು ಜನ ತಿಂಗಳಿಗೆ ತಿಂಗಳಿಗೆ ಇವತ್ತಿನ ದಿವಸ ಡಯಾಲಿಸಿಸನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಮತ್ತು ಇನ್ನು ವೆಯ್ಟಿಂಗ್ ಲಿಸ್ಟಲ್ಲಿ ಸುಮಾರು ನಲವತ್ತೈದು ಜನ ಇದ್ದಾರೆ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಹನೂರು ಕ್ಷೇತ್ರದ ರಾಮಾಪುರಕ್ಕೆ ಡಯಾಲಿಸಿಸ್ ಮಿಷನ್ನ ಸಿ ಎಸ್ ಆರ್ ಮುಖಾಂತರ ಕೊಡಿಸ್ತು.
ಅದರಲ್ಲಿ ಸೂಕ್ತವಾದ ಆಸ್ಪತ್ರೆ ಇಲ್ಲದೆ ಇರೋದ್ರಿಂದ ಅದು ಇನ್ನೂ ಕೂಡ ಚಾಲನೆ ಸಿಕ್ಕಿಲ್ಲ ಅದಕ್ಕೆ. ಹಾಗಾಗಿ ಆ ಮಿಷಿನ್ನು ಇಲ್ಲೇ ಕೊಡಿ ಅಂತ ನಾನು ಕೇಳಿದ್ದೆ. ಅಲ್ಲಿ ಆಸ್ಪತ್ರೆ ಆದ ನಂತರ ನೀವು ಆ ಮಿಷಿನ್ ಅವರಿಗೆ ಅವಕಾಶ ಮಾಡಿಕೊಡೋರು ಅಂತ. ಆ ಮಿಷನ್ನು ಕೂಡ ಇಲ್ಲಿ ಅಳವಡಿಸ್ಕೊಟ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಈ ಕಡೆ. ಯಾಕಂದರೆ ಯಳಂದೂರು ತಾಲೂಕಿನವರು ಬರ್ತಾರೆ. ಈಗ ನಾನು ಕೇಳಿದೆ, ಕಾವೇರಿಪುರದವರು ಅಂತ ಹೇಳಿದ್ರು, ನರಸೀಪುರ ತಾಲೂಕಿನವರು ಬರ್ತಾರೆ. ಹಾಗಾಗಿ ಒತ್ತಡ ಜಾಸ್ತಿ ಇದೆ. ಆದರೂ ಕೂಡ ಉತ್ತಮವಾಗಿ ನಮ್ಮ ಡಿ ಎಚ್ ಅವರು, ನಿಜಕ್ಕೂ ಕೂಡ ಅವ್ರನ್ನ ನಾನು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ನಮ್ಮ ರಾಜ್ಯದಲ್ಲೇ ಮೇಘ ಆರೋಗ್ಯ ಮೇಳ ಮಾಡಿದಾಗ ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು ವಿಶೇಷವಾಗಿ ಕೊಳ್ಳೇಗಾಲನ ಪರಿಗಣಿಸಿ ನಮಗಿಲ್ಲಿ ಅವಕಾಶ ಮಾಡಿಕೊಟ್ರು. ಎಲ್ಲರೂ ಕೂಡ ಇದು ಕಣ್ಣೊರೆಸು ಮಾಡ್ತಕ್ಕಂಥ ಆರೋಗ್ಯ ಮೇಳ ಅಂತ ಭಾವಿಸ್ಕೊಂಡಿದ್ರು. ಆದರೆ ಇರತಕ್ಕಂಥ ಒಂದು ವಾರದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಗಳಲ್ಲಿ ನಮ್ಮ ಡಿ ಎಚ್ ಅವರು ಮುಂಚೂಣಿಯಾಗಿ ನಿಂತ್ಕೊಂಡು ಎಲ್ಲ ವೈದ್ಯ ತಂಡಗಳನ್ನ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸ್ಪೆಷಲೈಸ್ಡ್ ಡಾಕ್ಟರ್ಸ್ನ, ಎಲ್ಲ ಸ್ಪೆಷಲೈಸ್ಡ್ ಮಿಷನರೀಸ್ನ ನಮ್ಮ ಎಮ್ ಜಿ ಎಸ್ ವಿ ಗ್ರೌಂಡ್ಗೆ ತರುವ ಮುಖಾಂತರ ಸುಮಾರು ಹನ್ನೆರಡು ಸಾವಿರದ ಹನ್ನೆರಡು ಜನ ಅವತ್ತು ನೋಂದಾವಣಿ ಮಾಡಿ
ಹನ್ನೆರಡು ಸಾವಿರದ ನಲ್ವತ್ತು.
ಕರೆಕ್ಟ್ ಸರ್, ಹನ್ನೆರಡು ಸಾವಿರದ ನಲವತ್ತೇಳು.
ನಲ್ ಹನ್ನೆರಡು ಸಾವಿರದ ನಲವತ್ತೇಳು ಜನ ನೋಂದಾಯಿಸಿಕೊಂಡು ಇವತ್ತು ಆರೋಗ್ಯ ತಪಾಸಣೆಗೆ ಒಳಗಾಗಿದ್ದರು. ಉತ್ತಮ ಆರೋಗ್ಯ ಮೇಳ.